ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ದೋಸೆಗೆ ಒಂದು ಒಳ್ಳೆ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿಯ ಚಟ್ನಿ ಮಾಡಿದ್ರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ದೋಸೆಗೆ, ಚಪಾತಿಗೆ ಮತ್ತು ಅನ್ನಕ್ಕೆ ಇದನ್ನು ಕಲಿಸ್ಕೊಂಡು ತಿಂದ್ರೂ ತುಂಬ ಚ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಈ ಚಟ್ನಿನ ಮಾಡ್ತಾಯಿದ್ದೀನಿ. ಇವತ್ತು ಆಲ್ರೆಡಿ ಬೆಳಗ್ಗೆ ಸಿಕ್ಸ್ ಥರ್ಟಿಯಿಂದನೇ ನಾನು ಬೇಗ ಬೇಗ ಮಾಡ್ಕೊಂಬಿಡ್ಬೇಕು. ಯಾಕಪ್ಪ ಅಂತಂದರೆ ಸ್ಕೂಲಿಗೆ ಮಕ್ಕಳಿಗೆ ಡ್ರಾಪ್ ಮಾಡೋದಿದೆ, ಮತ್ತು ನನ್ನ ಮಕ್ಳಿಗೆ ಸ್ಕೂಲಲ್ಲಿ ಸ್ಮಾಲ್ ಏನೋ ಅಸೆಂಬ್ಲಿ ಫಂಕ್ಷನ್ ಪ್ರೋಗ್ರಾಮ್ ಅಂತೆ. ಸೊ ಅವಳಿಗೂ ಕೂಡ ರೆಡಿ ಮಾಡೋದಿದೆ. ಹಾಗಾಗಿ ಬೇಗ ಬೇಗ ಮಾಡ್ಕೋಬೇಕು ಅಂತಂದರೆ ಒಂದು ಒಳ್ಳೆ ಚಟ್ನಿ ಅಂತೂ ಇರಲೇಬೇಕು. ಇಲ್ಲ ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟು ತಿಂದಂಗೆ ಮತ್ತು ಲಂಚುಗೂ ಸರಿಯಾಗಿ ಕೊಟ್ಟು ಕಳಿಸ್ದೆ ಹೋದರೆ ಮಕ್ಕಳಿಗೆ ಭಾಳ ಕಷ್ಟ ಆಗತ್ತಲ್ಲ ಅಂಥೇಳಿ ಅವರಿಗೆ ಹೊಂದ್ಕೊಳ್ಳೋ ಅಂಥ ತಿಂಡಿಗಳನ್ನೇ ನಾನು ಇಲ್ಲಿ ಮಾಡ್ತೀನಿ. ಪ್ರತಿಯೊಂದು ಸರಿನೂ ಕೂಡ ಹಾಗೆಯೇ ಹೊಂದ್ಕೊಳ್ಳೋ ಅಂಥ ತಿಂಡಿಗಳನ್ನ ಮಾಡಿಕೊಟ್ರೆ ಅವರು ಕೂಡ ಖುಷಿಯಾಗಿ ತಿಂದ್ಕೊಂಡು ಬಾಕ್ಸ್ ಖಾಲಿ ಮಾಡ್ಕೊಂಡು ಬರ್ತಾರೆ. ಸೊ ಹಾಗಾಗಿ ಕೆಲವೊಬ್ಬರು ದೋಸೆ ಜೊತೆ ಜಾಮು ಅಂತೆ ಮತ್ತು ಗುಲ್ಕನ್ ಅಂತೆ ಈ ರೀತಿ ಎಲ್ಲ ಕೊಟ್ಟು ಕಳಿಸ್ತಾರೆ. ಸೊ ಆ ರೀತಿ ಎಲ್ಲ ಕೊಟ್ಟು ಕಳಿಸಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅನ್ನೋವಂಥದ್ದೇ ನನ್ನದಂತೂ ಅಭಿಪ್ರಾಯ. ಸೊ ಈ ರೀತಿ ಚಟ್ನಿ ಮಾಡಿದ್ರೆ ದೋಸೆ ಜೊತೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹೇಗೆ ಮಾಡೋದಪ್ಪ ಅಂತಂದರೆ ಇಲ್ಲಿ ನಾನು ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ನ ತೊಗೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ತೆಂಗಿನಕಾಯಿನೂ ಕೂಡ ತೊಗೊಳ್ಬೇಕು. ಇದನ್ನೆಲ್ಲ ಕಟ್ ಮಾಡಿ ಒಂದರಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಇದಾದಮೇಲೆ ನಾನು ಇದಕ್ಕೆ ಮತ್ತು ಏನು ಜಾಸ್ತಿ ಐಟಮ್ಸ್ ಎಲ್ಲ ಏನೂ ಬೇಕಾಗಿರೋದಿಲ್ಲ. ಇದನ್ನು ಹೇಗಪ್ಪ ಮಾಡ್ಕೊಳ್ಳೋದು ಅಂತಂದರೆ ನಾನು ಒಂದು ಕಡಾಯಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಇದನ್ನು ಎಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕಾಗಿ ಇಲ್ಲಿ ಫ್ರೈ ಮಾಡೋಕ್ಕೂ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಲ್ಲಿ ದೋಸೆ ಹೆಂಚನ್ನು ಚೆನ್ನಾಗಿ ಕಾಯಲಿ ಅಂತ ಹೇಳ್ಬಿಟ್ಟು ದೋಸೆ ಹೆಂಚಿಗೂ ಕಾಯೋದಕ್ಕೆ ಇಟ್ಬಿಟ್ಟಿದ್ದೀನಿ. ಸೊ ದೋಸೆ ಕೂಡ ಒಂದೊಂದೇ ಆಗಿ ಹಾಕ್ಕೊಂಡು ಇಟ್ಕೊಂಡ್ಬಿಟ್ರೆ ಮೂರು ಜನಕ್ಕೂ ಕೊಟ್ಟು ಕಳಿಸ್ಬೇಕಲ್ಲ. ನನಗೆ ಒಟ್ಟಲ್ಲಿ ಬೆಳಗ್ಗೆ ಬೆಳಗ್ಗೆ ಹೊತ್ತು ಒಂದು ಹನ್ನೆರಡು ದೋಸೆನಾದರೂ ಬೇಕೇ ಬೇಕು. ಒಂದು ಮೂರು ಮೂರು ಬಾಕ್ಸಿಗೆ ಹಾಕಿದ್ರೂ ಒಂದೊಂದಾದರೂ ತಿನ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಇಲ್ಲಿ ದೋಸೆ ಕೂಡ ರೆಡಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಹಾಕಿದ್ನಲ್ಲ, ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದ ನಂತರ ಅದ್ರ ಹಿಂದೆಯೇ ಟೊಮ್ಯಾಟೊ ಮತ್ತು ತೆಂಗಿನಕಾಯಿ ಎಲ್ಲನೂ ಹಾಕಿ ಒಟ್ಟಿಗೆ ಫ್ರೈ ಮಾಡ್ಕೋಬೇಕು. ಈ ರೀತಿಯಾಗಿ ಫ್ರೈ ಮಾಡ್ಕೊಂಡ ನಂತರ ಸ್ವಲ್ಪ ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾದಮೇಲೆ ಅದಾದಮೇಲೆ ಟೊಮೆಟೊ ಹಾಕ್ಕೋತೀನಿ. ಇದು ಸರಿಯಾಗಿ ಎಣ್ಣೆ ಕಾದಿರಲಿಲ್ಲ ಅಂತ ಅನ್ಸುತ್ತೆ, ಸಾಸಿವೆ ಸಿ ಅಷ್ಟಾಗಿ ಸಿಡ್ದಿರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಆಯಿತು. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ ಕೂಡಲೇ ಅದಾದಮೇಲೆ ಟೊಮೆಟೊ ಕೂಡ ಚ ಸಣ್ಣಾಗಿ ಫ್ರೈ ಮಾಡ್ಕೊಂಡು ನಂತರ ತೆಂಗಿನಕಾಯಿ ಏನಿದೆಯಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಎಣ್ಣೆ ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇರತ್ತೆ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊಂಡ ನಂತರ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗನೆ ಮೆತ್ತಗಾಗುತ್ತೆ. ಟೊಮೆಟೊ ಈ ಈರುಳ್ಳಿ ಏನು ಹಾಕಿರ್ತೀವಲ್ಲ ಅದು ಬೇಗ ಸಾಫ್ಟ್ ಆಗುತ್ತೆ. ಹಾಗಾಗಿ ಉಪ್ಪು ಕೂಡ ಇವಾಗಲೇ ಹಾಕ್ಕೊಂಬಿಡ್ತೀನಿ. ಅದಾದಮೇಲೆ ನೋಡಿಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ. ಅದಾದಮೇಲೆ ಸ್ವಲ್ಪ ಅಚ್ಕಾರದ ಪುಡಿ. ಇಲ್ಲಿ ಬೇಕಂದರೆ ಒಣಮೆಣ್ಸಿನ್ಕಾಯಿ ಬೇಕಂದ್ರೂ ಬಳಸ್ಕೊಳ್ಬೋದು. ಒಣಮೆಣ್ಸಿನ್ಕಾಯಿ ಬೇಡ ಅಂತಂದರೆ ನಾನು ಹಾಗಾಗಿ ಅಚ್ಕಾರದ ಪುಡಿ, ನಾನು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಸಪ್ರೇಟ್ ಸಪ್ರೇಟ್ ಮಾಡಿಸೋದ್ರಿಂದ ಅದನ್ನು ಅಚ್ಕಾರದ ಪುಡಿ ಮಾತ್ರ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದೆಲ್ಲ ಫ್ರೈ ಆಗೋ ತನಕ ಗ್ಯಾಸ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಅದಾದ ನಂತರ ಬೆಳ್ಳುಳ್ಳಿ ಕೂಡ ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಕಿದ್ದೀನಿ. ಯಾಕಂದರೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಫ್ರೈ ಆದರೆ ಅಷ್ಟೊಂದು ಏನು ಚೆನ್ನಾಗಿರಲ್ಲ, ಹಾಗಾಗಿ ಅದನ್ನು ಹಾಗೆಯೇ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎಲ್ಲ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು ಅದು ತಣ್ಣಗಿಡೋ ಆಗೋದಕ್ಕೆ ಬಿಟ್ಬಿಟ್ಟು ಈ ಕಡೆ ಹಂಚೆಲ್ಲ ಕಾದಿತ್ತಲ್ಲ ಅದಕ್ಕೆ ದೋಸೆಗಳನ್ನ ಹಾಕ್ಕೊಂಡು ಇಟ್ ಎತ್ತಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಇನ್ನೂ ಬಿಸಿ ಬಿಸಿನೇ ಇದೆ, ಮತ್ತು ಅವಳಿಗೆ ರೆಡಿ ಮಾಡಬೇಕಿತ್ತಲ್ಲ, ಮಮ್ಮಿ ಮಮ್ಮಿ ಅಂತ ಹೇಳ್ಬಿಟ್ಟು ಕರಿತಾನೇ ಇದ್ಲು ನನ್ನ ಮಗಳು. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇರಬೇಕಾದ್ರೆ ನಾನು ಗ್ರೈಂಡ್ ಮಾಡ್ಕೊಂಬಿಟ್ಟೆ. ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡಿದ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದು ಗ್ರೈಂಡ್ ಮಾಡ್ಕೊಂಡು ಬಂದ ನಂತರ ಒಂದು ಟೇಬಲ್ ಒಂದು ಸ್ವಲ್ಪ ಎಣ್ಣೆ, ಅದು ಅದೇ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಏನು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಮಿಕ್ಸ್ ಚಟ್ನಿ ಎಷ್ಟು ಅದಕ್ಕೆ ಬೇಕು, ಕೆಲವೊಬ್ರಿಗೆ ನೀರು ಥರ ಇದ್ದರೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಸ್ವಲ್ಪ ಗಟ್ಟಿ ಇರಬೇಕು. ನನಗೂ ಕೂಡ ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ತುಂಬ ನೀರು ನೀರಾದರೆ ಅಷ್ಟೊಂದೇನು ಚೆನ್ನಾಗಿರಲ್ಲ. ಅದಾದಮೇಲೆ ದೋಸೆ ಎಲ್ಲ ಹಾಕ್ಕೊಂಡಿದ್ದೀನಿ, ದೋಸೆ ಎಲ್ಲ ರೆಡಿಯಾಗಿದೆ. ಆಮೇಲೆ ಇವನಿಗೂ ಎಬ್ಬಿಸ್ಬೇಕು, ಎಲ್ರದ್ದು ಎದ್ದು ಅವರಾಗಿ ಅವರೇ ಹೆಣ್ಣು ಹೆಣ್ಮಕ್ಳು ಎದ್ಬಿಟ್ರೆ ಒಂದೊಂದು ಭಾಳ ತಲೆನೋವು ನಮಗೆ. ಹಿಂಗೆ ಎದ್ಕೊ ಎದ್ದು ನಾನು ಕೂತ್ಕೊಂಡು ನಾನು ಎಬ್ಬಿಸಿ ಆಮೇಲೆ ಟಾಯ್ಲೆಟಿಗೆ ಕರ್ಕೊಂಡೋಗಿ ಬಿಟ್ಟರೆ ಅದಾದಮೇಲೆ ಅವನು ಏನು ವಾಶ್ರೂಮ್ಗೆಲ್ಲ ಮ ಹೋಗ್ಬಿಟ್ಟು ಬಂದು ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಬಂದುಬಿಡ್ತಾನೆ. ಬೆಳಗ್ಗೆ ಹೊತ್ತೇ ಸ್ನಾನ ಮಾಡಿ ಕಳ್ಸೋದಕ್ಕೆ ಆಗೋದಿಲ್ಲ, ಅವನು ಸ್ಕೂಲಿಂದ ಬಂದಮೇಲೆ ಸ್ನಾನ ಮಾಡ್ತಾನೆ. ಅಷ್ಟರಲ್ಲಿ ಬಾಕ್ಸ್ ಲಂಚ್ ಬಾಕ್ಸಿಗೆ ಒಂದು ಮೂರು ಮೂರು ದೋಸೆ ಹಾಕಿ ಚಟ್ನಿ ಹಾಕಿಬಿಟ್ಟು ಕೊಟ್ಟಿದ್ದೀನಿ. ಇವತ್ತು ಫ್ರೂಟ್ಸ್ ಬದಲಾಗಿ ನಾನು ಇದು ಬಿಸ್ಕೆಟ್ಸ್ ಏನಿದೆ ಬಿಸ್ಕೆಟನ್ನು ಹಾಕಿ ಕಳಿಸ್ತಾ ಇದ್ದೀನಿ ಸ್ನ್ಯಾಕ್ಸ್ಗೆ. ಅದಾದ ನಂತರ ಮೂರು ಜನದ ಬಾಕ್ಸ್ ಅಂತೂ ರೆಡಿ ಆಗೋಯಿತು. ರೆಡಿ ಆಗೋಷ್ಟರಲ್ಲಿ ನನಗೆ ಆಲ್ರೆಡಿ ಏಳುವರೆ ಆಗೋಗಿತ್ತು. ಏಳುವರೆ ಅಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿಬಿಡ್ಬೇಕಿತ್ತು ಮಕ್ಕಳಿಗೆ. ಅಷ್ಟರಲ್ಲಿ ಇವರು ಕೂಡ ರೆಡಿ ಆಗಿದ್ದಾರೆ. ಇವ್ರಿಗಿನ್ನೇನು ಜಡೆ ಹಾಕ್ಬಿಟ್ಟು, ಜಡೆ ಹಾಕೋದೊಂದು ಬಾಕಿ ಇರುತ್ತೆ. ಜಡೆ ಹಾಕ್ಬಿಟ್ಟು ಕಳಿಸೋ ಅಷ್ಟರಲ್ಲಿ ಏಳು ಮುಕ್ಕಾಲು ಆಗೇ ಹೋಗುತ್ತೆ ನನಗಂತೂ. ಕರೆಕ್ಟಾಗಿ ಏಳು ಮುಕ್ಕಾಲಿಗೆ ಈ ಇಬ್ಬರು ಹೆಣ್ಮಕ್ಳು ವ್ಯಾನಿಗೆ ಹೋಗ್ತಾರೆ. ಇವನು ಮಾತ್ರ ನಾನೇ ಡ್ರಾಪ್ ಮಾಡ್ತೀನಿ. ಯಾಕಪ್ಪ ಅಂತಂದರೆ ಅವರು ಏಳು ಹತ್ತು ಏಳು ಗಂಟೆಗೆಲ್ಲ ವ್ಯಾನ್ ಅವ್ರು ಬಂದುಬಿಡ್ತಾರೆ. ಸೊ ಹಾಗಾಗಿ ಅವನು ಎದ್ದೇಳೋದು ಸುಮ್ಮನೆ ತೊಂದರೆ ಆಗುತ್ತೆ ಅಂತ ಹೇಳಿ ನಾನೇ ಪಿಕಪ್ ಡ್ರಾಪ್ ಮಾಡ್ತಾಯಿದ್ದೀನಿ ಈಗಂತೂ ಸದ್ಯಕ್ಕೆ. ಅಷ್ಟರಲ್ಲಿ ಇವರು ಬ್ರೇಕ್ಫಾಸ್ಟನ್ನು ತಿನ್ನಿಸೋದಕ್ಕೆ ನಾನು ಅವರು ಏನು ರೆಡಿ ಆಗ್ತಾ ಇರ್ತಾರೆ ಶೂ ಹಾಕ್ಕೊಂಡು ರೆಡಿ ಆಗೋಷ್ಟರಲ್ಲಿ ಬ್ರೇಕ್ಫಾಸ್ಟ್ ತಿನ್ನಿಸ್ಬಿಟ್ಟು ಮಕ್ಳಿಗೆ ಡ್ರಾಪ್ ಮಾಡಿಬಿಟ್ಟು ಬಂದಾದಮೇಲೆ ಇವರು ನಮ್ಮ ಯಜಮಾನ್ರು ಒಂದು ದಿವ್ಸದ ಮುಂಚೆನೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ದರು. ಎಲ್ಲೋ ಚೀಪಾಗಿ ಸಿಕ್ತು ಅಂತ ಹೇಳಿಬಿಟ್ಟು ಚೀಪಾಗಿ ಸಿಕ್ತು ಅಂತ ಹೇಳಿ ತರಕಾರಿನ ತೊಗೊಂಡು ಬಂದಿದ್ದಾರೆ. ಆದರೆ ನೋಡಬೇಕು, ಅಷ್ಟೊಂದೇನು ತರಕಾರಿಗಳು ಚೆನ್ನಾಗಿರಲಿಲ್ಲ. ಆದರೂ ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿಲ್ಲದೆ ಇರೋದೆಲ್ಲ ಒಂದು ಕಡೆ ಹಾಕಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನಾನು ಕೂಡ ಸ್ವಲ್ಪ ತರಕಾರಿ ಕ್ಯಾರೆಟೆಲ್ಲ ಇತ್ತು ಮನೇಲಿ, ಅದನ್ನು ಇದನ್ನು ಎರಡೂ ಸೇರಿ ಮಿಕ್ಸ್ ಮಾಡಿ ಒಂದು ದೊಡ್ಡ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಈ ತರಕಾರಿಗೆ ಸ್ವಲ್ಪ ಕ್ಯಾರೆಟ್ ಹಲ್ವಾ ಮಾಡೋಣ ಅಂಥೇಳಿ. ಮತ್ತು ಬಟಾಣಿ ಎಲ್ಲ ತೊಗೊಂಡು ಬಂದರೆ ಈ ರೀತಿಯಾಗಿ ಬಿಡಿಸಿ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಯಾವುದಾದ್ರೂ ವೆಜಿಟೇಬಲ್ ಬಾತ್ ಆಗಿರ್ಬೋದು, ಮತ್ತು ಶಾವಿಗೆ ಉಪ್ಪಿಟ್ಟು, ಇದಕ್ಕೆಲ್ಲ ಬೇಗ ಪಟ ಪಟ ಅಂತ ಹೇಳ್ಬಿಟ್ಟು ಯೂಸ್ ಮಾಡ್ಕೊಂಡ್ಬಿಡ್ಬೋದು. ಅದಾದಮೇಲೆ ಮೂಲಂಗಿನೂ ಕೂಡ ಇದೇ ರೀತಿ ಒರೆಸಿ ಇಟ್ಟರೆ ಫ್ರಿಜ್ಜಲ್ಲಿ ಸ್ವಲ್ಪ ದಿನ ಚೆನ್ನಾಗಿ ಬರುತ್ತೆ. ಒಂದು ವಾರ ಕೂಡ ಅದೇನು ನೀರು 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 ಥರ ಆಗೋದು ಇದೆಲ್ಲ ಆಗೋದಿಲ್ಲ. ಹಾಗಾಗಿ ಈ ರೀತಿ ಒರೆಸಿ ಕ್ಲೀನ್ ಮಾಡಿ ಎತ್ತಿಟ್ಕೊಳ್ತೀನಿ. ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಇದು ಊಟಕ್ಕಿರೋ ಡೈನಿಂಗ್ ಟೇಬಲು. ನಮ್ಮ ಮನೇಲಿ ತರಕಾರಿ, ಫ್ರೂಟ್ಸು, ಈ ವಾಟ್ರ್ ಬಾಟ್ಲು, ಲಂಚ್ ಬಾಕ್ಸು ಇದೇ ಇರುತ್ತೆ ಇದ್ರ ಮೇಲಂತೂ. ನಮ್ಮನೇಲಿ ನಿಮ್ಮನೇಲಿ ಕೂಡ ಹಾಗೇನಾ ಹೇಗೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಎಲ್ಲ ತರಕಾರಿನ ಕ್ಲೀನ್ ಮಾಡಿ ಒಂದರಲ್ಲಿ ಎತ್ತಿ ಇಡೋ ಅಷ್ಟರಲ್ಲಿ ಅಷ್ಟರಲ್ಲಿ ವಾಟರ್ ಫಿಲ್ಟ್ರು ಸ್ವಲ್ಪ ಏನೋ ಕೆಟ್ಟೋಗಿತ್ತು. ಸೊ ಅವ್ರು ಕೂಡ ವಾಟರ್ ಫಿಲ್ಟ್ರ್ ಅವ್ರು ಕೂಡ ಬಂದು ಅದನ್ನೆಲ್ಲ ಫಿಟ್ ಮಾಡಿಕೊಟ್ರು. ಮುಂಚೆ ಎಲ್ಲ ಇಲ್ಲಿ ಆರ್ ಓನೂ ಇರಲಿಲ್ಲ, ಎಂಥದ್ದು ಇರಲಿಲ್ಲ. ನಾವು ಎಲ್ಲ ಡ್ಯಾಮ್ ನೀರು ಹಾಗೇನೆ ಕುಡಿತಾ ಇದ್ವಿ. ಏನು ಒಂದು ಬಟ್ಟೆ ಹಾಕಿ ಸೋದಿಸಿ ನೀರನ್ನ ಹಿಡಿತಾ ಇದ್ವಿ. ಅದನ್ನೆಲ್ಲ ನೆಟ್ ಮಾಡಿಕೊಂಡು ಎಷ್ಟು ಖರ್ಚು ಮಾಡ್ತೀವಲ್ಲಪ್ಪ ನಾವು, ಈಗ ಕುಡಿಯೋ ನೀರಿಗೂ ಇಷ್ಟೊಂದು ಖರ್ಚು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಹಾಗೆ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಸೊ ಅಷ್ಟರಲ್ಲಿ ಅಡುಗೆ ಕೂಡ ಬೇಳ್ ಬೆಳಗ್ಗೆನೇ ಬೇಗ ಬೇಗ ಇದು ಮಾಡ್ಕೊಂಬಿಟ್ಟಿದ್ದೆ. ಅಡುಗೆಗೆ ಏನಪ್ಪ ಅಂತಂದರೆ ಇಲ್ಲಿ ಸೊಪ್ಪಿನ ಸಾರು, ಸೊಪ್ಪು ಕೂಡ ತೊಗೊಂಡು ಬಂದಿದ್ದರು. ಸೊಪ್ಪು ಮತ್ತು ಬೇಳೆ ಸಾರು ಸಾಂಬಾರು ಪುಡಿ ಹಾಕಿ ಮಾಡಿ ಮಾಡ್ಕೊಂಡಿರೋದು. ಅದ್ರ ಜೊತೆಗೆ ಬೂತಾಯಿ ಮೀನು ಅಥವಾ ಮತ್ತಿ ಮೀನು ಅಂತ ಹೇಳ್ತಾರೆ. ಅದನ್ನು ಮಾಡಿ ಊಟ ಮಾಡಿಕೊಂಡು ಮತ್ತೆ ಮಗನಿಗೆ ಪಿಕಪ್ ಮಾಡೋಕ್ಕೆ ನಾನು ಇನ್ನು ಹೊರಡಬೇಕು. ಎರಡು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ಇನ್ನು ಅವನ್ನ ಕರ್ಕೊಂಡು ಬಂದು ಅವನಿಗೆಲ್ಲ ಊಟ ಮಾಡಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮುಂದಿನ ಕೆಲಸ ಇದ್ದೇ ಇರುತ್ತಲ್ವ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿ. Thank you for watching. Bye.